Hi, welcome back to my channel. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ರಾಗಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬೆಲ್ಲ ತಗೊಂಡು ಚೆನ್ನಾಗಿ ಕೈಯಲ್ಲಿ ತಟ್ಕೋಬೇಕು. ಅದನ್ನು ಲಟ್ಟಣಿಗೆ ಸಹಾಯದಿಂದ ಚೆನ್ನಾಗಿ ಉತ್ಕೊ ಎಲ್ಲ ಚೆನ್ನಾಗಿ ರೊಟ್ಟಿನ ಚೆನ್ನಾಗಿ ತಟ್ಕೋಬೇಕು. ಕೈಯಲ್ಲಿ ನಾವು ಎಷ್ಟು ಚೆನ್ನಾಗಿ ತಟ್ತೀವಿ ಅಷ್ಟು ಚೆನ್ನಾಗೇ ಬರುತ್ತೆ. ರಾಗಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ ಎಲ್ಲನೂ ಇದೇ ಥರನೇ ಮಾಡೋದು. ನಾವು ಫಸ್ಟ್ ಹೇಗೆ ಕಲ್ಸ್ಕೊತೀವಿ ಹಿಟ್ಟು ಅನ್ನೋದು ತುಂಬ ಮುಖ್ಯ. ಆ ಹಿಟ್ಟಿಂದನೇ ನಮಗೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡಿ, ರೊಟ್ಟಿ ಚೆನ್ನಾಗಿ ಬರ್ತಾ ಇದೆ. ಇದೇ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ಮಾಡಿಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಉತ್ಕೊಂಡಿದ್ದೆಲ್ಲ ಆಗಿದೆ. ಈಗ ಬೇಯಿಸೋಣ ಬನ್ನಿ. ಈಗ ತವಕ್ಕೆ ತಿರುವ ರೊಟ್ಟಿಯನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಚ್ಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕು. ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ರೆಡಿ ಆಗ್ತಾ ಇದೆ ನೋಡಿ ರಾಗಿ ರೊಟ್ಟಿ. ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಅಂದರೆ ತುಂಬ ವಿಟಮಿನ್ಸ್ ಇರುತ್ತೆ ಇದರಲ್ಲಿ. ನಾವು ಯಾವಾಗಾದರೂ ಒನ್ ಟೈಮ್ ಬರೀ ಜೋಳ ಮತ್ತು ಚಪಾತಿ ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಈ ಥರ ರಾಗಿ ರೊಟ್ಟಿನೂ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಒಂದೊಂದು ಟೈಮ್ ಬೆನಿಫಿಟ್ ಇದೆ ರಾಗಿಯಿಂದ. ಚಿಕ್ಕ ಮಕ್ಳಿಗೆ ಸರಿ ಕೂಡ ಹಾಕ್ತೀವಿ. ಬರೀ ಮುದ್ದೆ ಊಟ ಮಾಡೋದಕ್ಕಿಂತ ರೊಟ್ಟಿ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈಗ ರಾಗಿ ರೊಟ್ಟಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ.